ಈಗ ಬಿಜೆಪಿ ನೋಡಿದ್ರಲ್ಲ, ಪಾರ್ಟಿ ಗೊಂದಲದ ಗೂಡು. ಬಿಜೆಪಿ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನೋಡ್ರಿ, ಸದಾನಂದ ಗೌಡರು ಏನು ತಪ್ಪು ಮಾಡಿದರು? ಈ ರಾಜ್ಯಕ್ಕೆ ಬಿಜೆಪಿ ಕಟ್ಟೋರು, ಅಧ್ಯಕ್ಷರಾಗಿದ್ದರು, ಕಟೀಲ್ ಕಟ್ಟಿದ್ರು. ಪ್ರತಾಪ್ ನಮ್ಮ ವಿರುದ್ಧ ಹೋರಾಟ ಮಾಡ್ದ, ನಾವು ಬೈದಿದ್ದೀವಿ, ಮಾಡಿದ್ದೀವಿ, ಬಟ್ ಈಗ ಹೋರಾಟಗಾರ, ಅದರಲ್ಲೇನು ತಪ್ಪಿಲ್ಲ. ಹಂಗೆ ಎಲ್ಲರನ್ನೂ ಕೂಡ ಈ ಡ್ರಾಪ್ ಮಾಡ್ಬಿಟ್ಟು ಒಂದೇ ಸತಿ, ಏನು ಒಬ್ಬ ನಾಯಕ ಆದವನ್ನ ಒಂದೇ ಸತಿ ಮಾಡೋಕ್ಕಾಗ್ತದಾ? 40 ವರ್ಷ, 45 ವರ್ಷ, 50 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ ಅವರೆಲ್ಲ. ಏಕಾಏಕಿ ಡ್ರಾಪ್ ಮಾಡಿಬಿಟ್ಟು, I don't know the strategy of BJP. So ಅಂಥ ಒಂದು ವೀಕ್ ಸ್ಟ್ರಾಟಜಿ ಅವರು ಮಾಡಿದ್ದಾರೆ. ಗೊಂದಲದ ಗೂಡು. ನಾನು ಬೇರೆಯವ್ರ ಹೆಸರ ಹೇಳೋಕ್ಕೆ ಹೋಗಲ್ಲ. ನಾವು ಎಲ್ಲ ನಿಷ್ಠಾವಂತ ಹೊಸ ಮುಖಕ್ಕೆ ಮುಂದಕ್ಕೆ ನೆಕ್ಸ್ಟ್ 35-40 ಇಯರ್ಸ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಫೌಂಡೇಶನ್ ಆಗಿ ಉದ್ಭವ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಯುವಕರಿಗೆ, ಹೊಸ ಮುಖಕ್ಕೆ, ರಾಜಕೀಯದ ಒಂದು ದೊಡ್ಡ ಫೌಂಡೇಶನ್ ಇರುವಂಥ ಅಭ್ಯರ್ಥಿಗಳಿಗೆ ನಾವು ಕೊಟ್ಟಿದ್ದೇವೆ.